ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಾಂ, ಹೇಳಿ ಸರ್.
ಸರ್, ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಹೇಳ್ರಿ ಯಾವುದು ಡೀಟೇಲ್ಸು.
2009 ಮಾಡಲು.
ಹಾಂ.
ಓನರ್ ಐದು.
ಓಕೆ.
ಕಿಲೋಮೀಟ್ರ್ 91,000.
91,000.
ಹ್ಞೂ.
ಕಾರ್ ಹೆಸರು ಏನು ಐತ್ರಿ ಸರ್ ಇದು?
Hyundai Santro.
Hyundai Santro ಕಾರಾ?
ಹ್ಞೂ.
ಓಕೆ, ಹೇಳಿ ಸರ್.
ಎರಡು ಪವರ್ ವಿಂಡೋಸ್ ಬರ್ತಾವೆ.
ಫ್ರಂಟ್ ಸೈಡು.
ಸೆಂಟ್ರಲ್ ಲಾಕ್ ಬರುತ್ತೆ.
ಹಾಂ.
AC ಬರುತ್ತೆ.
ಓಕೆ.
ಹ್ಞೂ, ಯಾವುದು ರೀಪೇಂಟ್ ಆಗಿಲ್ಲ, ಕಂಪ್ನಿ ಪೇಂಟು. ಸೀಟ್ ಕವರ್ ಹೊಸದು, ಬ್ಯಾಟ್ರಿ ಹೊಸದು, ಕೆಳಗಡೆ ಫ್ಲೋರಿಂಗ್ ಮಾಟು ಹೊಸದು.
ಹಾಂ.
FC insurance fresh ಇದೆ.
ಓಕೆ.
2029ರವರೆಗೆ ಇದೆ.
ಹಾಂ ಸರ್.
ಸಬ್ ಊಫರ್ ಆಂಪಿ ಪ್ಲೇಯರ್ है ಗಾಡಿ में.
ಸಬ್ ಊಫರ್ ಸಮೇತ?
ಆಂಪಿ ಪ್ಲೇಯರ್ ಇದೆ.
ಹ್ಞೂ.
ಹ್ಞೂ, ನಾಲ್ಕು ಸೀಲ್ ಟೈರ್ ಇದೆ.
ಓಕೆ.
ಹ್ಞೂ, ಅವ್ರು ತೊಗೊಂಡ್ರೆ ಏನೋ ಆಯಿಲ್ ಚೇಂಜ್ ಒಂದೇ ಮಾಡ್ಕೋಬೇಕಾಗುತ್ತೆ ಅಷ್ಟೇ.
ಓಕೆ, ಅದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಗಾಡಿ ಒಳಗೆ?
ಏನು ರಿಪ್ಲೇಸ್ಮೆಂಟ್ ಇಲ್ಲ, ಮೇಜರ್ ಆಕ್ಸಿಡೆಂಟ್ ಇಲ್ಲ, accident free.
Accident free vehicle. ಗಾಡಿ ಆಕ್ಸಿಡೆಂಟು, ರಿಪೇಂಟು, ಡೆಂಟು, ಕ್ರಾಚಸ್ಸು, ಟಿಂಕರಿಂಗ್ ಏನೂ ಇಲ್ಲ.
ಯಾವ ರಸ್ಟಿಂಗ್ ಇಲ್ಲ, ಏನಿಲ್ಲ.
ಹ್ಞೂ.
ಕಂಪನಿ ಗಾಡಿ ಹೆಂಗಿದೆ, ಒರಿಜಿನಲ್ ಇದೆ ಗಾಡಿ.
ಓಕೆ, ಗಾಡಿ ಮೇಲೆ ಕೇಸಸ್ಸು ಏನು ಪ್ರಾಬ್ಲಮ್ ಇಲ್ಲ ಸರ್?
ಏನಿಲ್ಲ, ಆಲ್ ಓಕೆ ಇದೆ.
ಮಾಡಲ್ ಏನಂದ್ರಿ?
ಕ್ಲಿಯರ್ ಆಗಿ ಇದೆ, ನಿಂತಿದೆ ಗಾಡಿ.
ಮಾಡಲ್ ಏನಂದ್ರಿ ಸರ್, 2009 ಮಾಡಲ್ಲ?
9 ಮಾಡಲು, ಐದು ಓನರು.
ಓನರ್ ಬೇರೆ ಐದು, ತೊಗೊಳೋರು ಆರು ಓನರ್ ಆಗ್ತಾರೆ.
ಓಕೆ.
ಓಕೆ, ಕಿಲೋಮೀಟ್ರ್ ಓಡಿದೆ ಅಂದ್ರಲ್ಲ, ಇದೇನು ಜೆನ್ಯೂನ್ ರನ್ನಿಂಗ್ ಇದೆಯಾ?
91,000. ಅದ್ರ ವಾರಂಟಿ ಗ್ಯಾರಂಟಿ ಏನಿರಲ್ಲ.
ಓಕೆ.
ಅವ್ರು ಚೆಕ್ ಮಾಡ್ಕೊಂಡು ತೊಗೋಬೋದು ಶೋರೂಮಲ್ಲಿ, ತೊಂದರೆ ಇಲ್ಲ.
Okay sir.
ಹ್ಞೂ, ಗಾಡಿ ನೋಡಿದ್ರೆ ಬಿಡಲ್ಲ, ಅಷ್ಟು ನೀಟ್ ಇದೆ ಗಾಡಿ.
ಓಕೆ, ಮೈಲೇಜ್ ಏನು ಬರಲಿಕ್ಕಿದೆ ಸರ್ ನಿಮ್ಮ ಕೈಯಲ್ಲಿ?
ನಾನ್ AC 22 ಬರುತ್ತೆ ಹೈವೇ.
22. ಡೀಸೆಲ್ ವೇರಿಯಂಟಾ, ಪೆಟ್ರೋಲ್ ವೇರಿಯಂಟ್?
Petrol, petrol, pure petrol.
Okay, ನಿಮ್ಮ ಕಡೆಯಿಂದ ಏನೋ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಅದೇ ಸಬ್ ಊಫರ್ ಆಂಪಿ ಪ್ಲೇಯರ್ ಇದೆ.
ಹ್ಞೂ, ಓಕೆ, ಇದು ಮಾಡಿಸಿದ್ರಾ ನೀವು ಒಳಗಡೆ ಇಂಟೀರಿಯರು?
ಹಾಂ ಹಾಂ ಹಾಂ.
ಓಕೆ.
ಮಿಕ್ಕಿದ್ದೆಲ್ಲ ಗಾಡಿ ಬಂದಿರೋದೆ.
ಹ್ಞೂ, ಇನ್ನು ಉಳಿದು ಮಿಕ್ಕಿದ್ದು ಎಲ್ಲ ಕಂಪ್ನಿ ಫಿಟೆಡೇ ಇದೆ?
ಕಂಪನಿ ಕಂಪನಿ ಫಿಟ್ಟಿಂಗ್ ಇದೆ.
ಓಕೆ ಸರ್, ರೇಟ್ ಏನು ಹೇಳ್ತೀರಿ ಸರ್ ನಿಮ್ಮ ಗಾಡಿಗೆ?
2.15 ಹೇಳ್ತಾ ಇದ್ದೀನಿ.
2,10,000ನಾ?
2,15,000 ಹೇಳ್ತಾ ಇದ್ದೀನಿ.
ಹಾಂ.
ಇನ್ನು ಒಂದು 5-10 ಸಾವಿರ ಕಮ್ಮಿ ಮಾಡ್ತೀನಿ ಅಷ್ಟೇ.
ಓಕೆ, ಅಂದರೆ ರೌಂಡ್ ಫಿಗರ್ 2 ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹಾಂ, 2 ಲಕ್ಷಕ್ಕೆ ಆಗ್ಬೋದು ಫೈನಲ್ ಆಗಿ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದಾ?
ಇಲ್ಲ ಇಲ್ಲ, ಅದು ಫೈನಲ್ ಅದು.
ಓಕೆ.
ಯಾಕಂದರೆ ಮತ್ತೆ ನೋಡೋಣ ಕಳಿಸ್ರಿ, ನಿಮ್ಮ ಕಡೆಯಿಂದ ಬರಲಿ ನೋಡೋಣ ಅನ್ನೋದು ಬೇಡ.
ಹಾಂ.
ನಮ್ಮ ಕಡೆಯಿಂದ ಏನಾಗಿದೆ ಅಂದರೆ ಕ್ಲಿಯರಂಟಿ ನಮ್ಮದು ಇಷ್ಟೇ ಫೈನಲ್ ರೇಟ್ ಅಂದರೆ ಬರೋ ಇಷ್ಟ ಇದ್ದರೆ ಬರೋರು ಬರ್ತಾರೆ, ಕಷ್ಟ ಆದರೆ ಅಲ್ಲೇ ಇರ್ತಾರೆ.
ಹ್ಞೂ. ಓಕೆ, ನಿಮ್ದು ಏನು
ಸುಮ್ಮನೆ ಅವ್ನು ತರಿಸ್ಕೊಂಡು ಅವರು ಟೈಮ್ ವೇಸ್ಟ್ ಮಾಡೋದು ನನಗೆ ಇಷ್ಟ ಇಲ್ಲ.
ಹೌದು, ನಿಮ್ದು ಏನು ಜೆನ್ಯೂನ್ ರೇಟ್ ಇದೆ ಅದು ಹೇಳ್ತೀರಾ ನೀವು?
ಹಾಂ, 2 ಲಕ್ಷ ಫೈನಲಾಗಿ ಕೊಟ್ಬಿಡ್ತೀನಿ.
ಓಕೆ, ಇದು ಲೊಕೇಶನ್ ಸರ್ ಇರೋದು?
ಅವ್ರು ಎಲ್ಲಿಂದ ಬಂದು ತೊಗೊಂತಾರೋ ಅಲ್ಲಿಗೆ CC condition document ಮಾಡಿ ಕೊಡ್ತೀನಿ. ಓಕೆ.
ಓಕೆ ಸರ್, ಇದು ಲೊಕೇಶನ್ ಗಾಡಿ ಇರೋದು?
ಬಳ್ಳಾರಿ, ಬಳ್ಳಾರಿ.
ಹ್ಞೂ.
SP circle, Siruguppa ರಸ್ತೆ, ನಿಯರ್ KSRTC depot.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ನೋಡ್ಕೊಡಿ ಆದಷ್ಟು.
ಹಾಂ, compulsory sir.
Okay, thank you.
Thank you sir.